ಈಕಿ ಬೋತೆ.
ಕರಜಗಿಯ ಊರಾಗ ನಿನ್ನ ನೆನಪ ಬರತೈತಿ, ಕರಜಗಿಯ ಊರಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ. ಹಿಂದಿಂದ ಹೊಂಟಾಗ ನೇ ಮುಂದ ಬಂದಾಗ, ಹಿಂದಿಂದ ಹೊಂಟಾಗ ನೇ ಮುಂದ ಬಂದಾಗ, ಮುಂದ ಬಂದಾಗ ಹುಡುಗ ಏನೇನು ಆಗತೈತಿ, ಮುಂದ ಬಂದಾಗ ಹುಡುಗ ಏನೇನು ಆಗತೈತಿ.
ಹೇ ಹುಡುಗಿ ನಿನ್ನ ಸಾಟ ಇದ್ದಂಗ ಕಂಪ್ನಿ ಪಾಠ, ಹೇ ಹುಡುಗಿ ನಿನ್ನ ಸಾಟ ಇದ್ದಂಗ ಕಂಪ್ನಿ ಪಾಠ, ನೋಡಿ ಸಾಕ ತೊನಿ ಮಾಟ ಮತ್ತ ಹತ್ತೊಂದು ನನ್ನ ಈ ಕಾಟ, ನೋಡಿ ಸಾಕ ತೊನಿ ಮಾಟ ಮತ್ತ ಹತ್ತೊಂದು ನನ್ನ ಈ ಕಾಟ. ಹೇ ಹುಡುಗಿ ನಿನ್ನ ಸಾಟ ಇದ್ದಂಗ ಕಂಪ್ನಿ ಪಾಠ, ಹೇ ಹುಡುಗಿ ನಿನ್ನ ಸಾಟ ಇದ್ದಂಗ ಕಂಪ್ನಿ ಪಾಠ, ನೋಡಿ ಸಾಕ ತೊನಿ ಮಾಟ ನನ್ನ ಈ ಕಾಟ, ನೋಡಿ ಸಾಕ ತೊನಿ ಮಾಟ ಒಟ್ಟ ಹತ್ತೊಂದು ನನ್ನ ಈ ಕಾಟ.
ಹೆಂಗೈತೇನ್ರಿ ಇದ್ರ ಹಕ್ಕಿ ಕತ್ತು ಅಂತೀನಿ. ಏ ಹುಡುಗ, ಹಿಂಗ್ ಹೇಳ್ತೀಯ ಕೇಳಂಗಾದ್ರ. ಇನ್ನು ನೀ ಹೆಣ್ಣಿನ ಕೈಯಾಗ ತಿಂದಿಲ್ಲ ನೀ ಕಡಬ. ಯಾರ್ ಸಮಾಧಾನ, ಯಾರ್ ಸೇರ್ತ ತುಳುಗ್ ಮಾಡ್ಕೊಂಡ್ ಬಂದೇವೋ ತುಡುಗ. ಅಲ್ಲ, ನಿನ್ನ ಆಕಾರ ನೋಡಿದ್ರ ಆಕತ್ಯೋ ನನಗ ರಗಡ.
ಓಹೋ, ಇವೆಲ್ಲ ನಮ್ಮ ಕರ್ಜಿಗೆ ಬಂದರ್ದ ಮಾತು ಅದ ಅಂದಂಗ ಆತು. ಇದೇನಿದು ಹೊರಗಿನ ಮಾತು? ಓ ನನ್ನ ಪಾಪು, ನನ್ನ ನೋಡಿ ಮಾಡ್ಕೋಬೇಡ ನೀ ಭಾಳ ತಾಪು. ನೀ ಇವತ್ತೇ ಈ ಸದ್ದೇ ನನ್ನ ಹೊಲ ಬತ್ತಿದ್ರ ನಾ ಬಿಡ್ತೀನಿ ನಿನ್ನ ಹೊಲಕ್ಕೊಂದು ನೀರಿನ ಪೈಪು.
ಅಲ್ಲ ಬಂಡ, ನೀನದಿಯೋ ಪುಂಡ, ನಿಂದೈತಿ ಕೋಳಿ ಚಂಡ, ಈ ಊರಿಗೆ ನೀನೋ ಏನೋ ಪುಂಡ, ಇದ್ರ ಹೇಳೋ ಹಾಕ್ತೀನಿ ನಿನಗ ದಂಡ.
ಬಿರಿ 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 ನೋಡ್ಬೇಡಲೇ ನನ್ನ ದೊರಗಿ, ಒಂದು ಕೊಟ್ರೆ ಹಿಡಿದ ಕೈಯ ಸಂಡಾಸ ಸೆರಿಗಿ.
ಲೇ ಸಿದ್ಯಾ!
ಏಯ್ ಮಾತಾಡ್ಕತ್ತೇನ ಇಲ್ಲಿ.
ಲೇ, ಎಲ್ಲಿ ತನ ಮಾತಾಡಿದ್ ಯಾರಿಗೆ?
ಮಾ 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 ಮಾಲಾ ಶ್ರೀಗಿ.
ಏನ್ ಗೀಗಿ, ಇಲ್ಲಿ ತನ ನೀ ಮಾತಾಡಿದ್ ಯಾರಿಗೆ?
ಮಾಲಾಗ.
ಏಯ್,
ಇದಕ್ಕೆ ಹೋಗಲ್ಲ ನೀ.
ಅಂದ್ರ ನೀ ಹೋಗೇ ಬಂದಿ ಏನ ಟಕಳೆಯ?
ನಾ ದಿನ ಮುಂಜಾನೆ ಆಟೋ ಹೋಗ್ತೀರಪ್ಪ.
ಲೇ ಮಳ್ಳ, ಯಾಕೆ ಹೊಡಿತೀಯೋ ನೀನು ಸಿಳ್ಳ? ಹುಡುಗಿಯಾರಿಗೆ ಹೊಡಿಬಾರದು ಗೊತ್ತಾಗೈತೆ ನನಗೆ ಸಿಳ್ಳ.
ಓ ಹೋ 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 ಹೋ, ಹಿಂಗ ಇದು ಹಕ್ಕಿಕತ್ತ ಮಾಡ್ತೇನೆ. ಇದ್ರ ನಾ ಮುಂದಿನ ಗಿಮ್ಮತ್ ಆಲಿ ಆಲಿ.
ಎದಕ್ ಬಂದಿ ಅಂತ ಕೇಳಿದೆ ನಾನು. ನಾ ಹಣ್ಣು ಮರಕ್ ಬಂದೀನಿ. ಇಲ್ಲ ಐತಿ ಫಿಗರ್, ಅಲ್ಲಿ ಅಲ್ಲ ದೋಸ್ತ.
ಹಣ್ಣು ಮಾರಕ್
ನಾ ಹಣ್ಣು ಮರಕ್ ಬಂದೀನಿ, ನೀ ಎದಕ್ ಬಂದಿ?
ನಾ ಕಣ್ ಹಾಕಕ್ ಬಂದೀನಿ ನಿನ್ನ ಮ್ಯಾಲ.
ಯಾರ ಮ್ಯಾಗ? ಏಯ್
ಅಲ್ಲಲ್ಲಲ್ಲಲ್ಲ, ಈ ತಂತಿ ಮ್ಯಾಲ.
ಆಯ್ತು ಅನ್ನಬಾರ್ದಪ್ಪ ನಿನ್ ಕಡೆ ವೋಲ್ಟೇಜ್.
ಅದ್ರ ಪುರ್ತಕಿಲ್ಲ ಅಂತ ನೀ ತಿಳ್ಕೊಬೇಡ, ಶಾರ್ಟೆ ಅದ. ನೀ ಇವತ್ತೇ ನೀ ಹೂ ಅಂದ್ರ ನಿನ್ನ ಮನ್ಯಾಗ ಕರೆಂಟ್ ಇಲ್ಲ ಅಂತೇಳು, ಬರೀ ಒಂದು ತಂತಿ ಒಳಗೆ ಮುಗಿಸ್ಬಿಡ್ತೀನ ಇವತ್ತಿನ ಸಂತಿ.
ಬಬ್ಬರೊಳಗ ಕಾಕಿ ಹಂಗಿ ತುಡುಗ. ಅಲ್ಲ, ನೀನ್ ಕರೆಂಟ್ ಮಾಡೋ ಕೆಪಾಸಿಟಿ ನಿನ್ ಕಿತ್ತಕ್ಕಿದ್ದಿದ್ರ ಮಾ ನೆಕ್ಸ್ಟ್ ಸ್ಟ್ರೈಕ್ ಹೊಡ್ತಿತ್ತು ನಿನ್ ಕೆಬಿ ಮುಂದ.
ಅದು ಅವ್ರ ದಡತನ. ದುಡ್ಡು ಇಲ್ಲದ ಸರ್ಕಾರದಾಗ 24 ತಾಸು ಕರೆಂಟ್ ಕೊಡು ಕರೆಂಟ್ ಕೊಡು ಅಂದ್ರೆ ಎಲ್ಲಿಂದ ಕೊಡಬೇಕು? ನಮಗೆ ಹೇಳ ಕರೆಂಟ್ ಸಿಗಂಗಿಲ್ಲ, ಇನ್ನು ನಿಮಗೆಲ್ಲ ಕೊಡೋಣ್ರಿ ಕರೆಂಟ್. ಅದ್ರಾಗ ಊರಾನ ಮಂದಿ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಮುಂದೆ ಧರಣಿ ಬಂದು ಕುಂತು ಬಿಡ್ತಾರ, ನಮ್ಮ ನೀರು ಕೊಡು ನೀರು ಕೊಡು ಅಂತ. ಯಾರು ಹಳಕಿ ಬಸ್ಸು ಅಂದ ನೋಡ್ರಿ, ಅವ ರಿಟೈರ್ಡ್ ಆಗ್ಯಾನ್ರಿ ಈಗ. ಅವನ ಮಗ ಒಂದವನು ಸಚಿನ್ ಅಂತೇಳಿ ಅರಪ್ಪ ಬಿಡಾಕ ಸುಮ್ಮ ಗದಲ್ ನೀರಲ್ಲಿ ಬರ್ತೀವಿ. ಅವ ಬಿಡ್ಲಾಕತ್ತ ಕೆಳ ಒಳಗೆ ಕಪ್ಪಿಸೋದಕ್ಕೆ ಬರ್ಲಾಕತ್ತವ್ರಿ. ಏನು ಮಂದಿ ನೀರು ಎಲ್ಲಿ ಕೊಡುನ್ರಿ, ನಮಗೆ ನೀರಿಲ್ಲ.
ಹಂಗಾದ್ರ ಮತ್ತ ನನ್ನ ಮನೆಗೆ ಹೆಂಗ ಮಾಡ್ತೀನಿ ನೀನು ಕರೆಂಟ್ ಪಾಸ?
ನೀ ಇವತ್ತೇ ಈ ಸದ್ಯ ನನ್ನ ಕೈ ಹಿಡಿದು ಕುಣಿಸ್ದೆ ಅಂದ ತಾನಾಗಿ ಆಟೋಮೆಟಿಕ್ ಕರೆಂಟ್ ಬರ್ತೈತಿ.
ಒತ್ತೆ ಆ ಈ ಮಾತು ಐತ್ಯಾ ಖಾತ್ರಿ?
ಕರೆ ಕರೆ.
ಲವ್ ಮಾಡಬೇಕ ಹುಡುಗ ಜೀವನದಾಗ ಮ್ಯಾರ, ಲವ್ ಮಾಡಬೇಕ ಹುಡುಗ ಜೀವನದಾಗ ಮ್ಯಾರ, ಲವ್ ಮಾಡಬೇಕ ಹುಡುಗ ಜೀವನದಾಗ ಮ್ಯಾರ, ಲವ್ ಮಾಡಬೇಕ ಹುಡುಗ ಜೀವನದಾಗ ಮ್ಯಾರ. ಅಪ್ಪಿ ಚುಪ್ಪಿ ಮುದ್ದಾದ ವಾಸೆ ಮತ್ತೆ ಬಂದಿತಲ್ಲೋ, ಮತ್ತು ಮತ್ತು ಕತೆ ವಾಸೆ ಮತ್ತೆ ನೇರಿತಲ್ಲೋ. ಜೀವನ್ ಮೇ ಜಾನೆ ಜಾನಾ ಇಸ್ ಪ್ಯಾರ್ ಹೋತಾ ಪ್ಯಾರ್, ಜೀವನ್ ಮೇ ಜಾನೆ ಜಾನಾ ಇಸ್ ಪ್ಯಾರ್ ಹೋತಾ ಪ್ಯಾರ್.
ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದೇನ, ಸೌಂದರ್ಯದಾಗ ನೀ ಬೆಂಕಿನ, ಸಡ ಹೊಡಿತಿ ಬಾರಿ ಗಂಡಸರ್ಕಿನ, ಹುಡುಗೂರ್ನ ತಿಂಡಿಗೆ ಕೆಡದಿನ.
ಓ ನೋಡಿ ಜರ್ಸ.
ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ, ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ, ಸೌಂದರ್ಯದಾಗ ನೀ ಬೆಂಕಿನ, ಸಡ ಹೊಡಿತಿ ಬಾರಿ ಗಂಡಸರ್ಕಿನ, ನನ್ನ ಜೋಡ ತಿಂಡಿಗೆ ಬಿದ್ದೇನ. ಏನ ಚಂದ ಐತಿ ನಿನ್ನ ಮೈಗುಣ, ಇಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಹಾಲಗಲ್ಲ ಕೆಂಪ ಹೊಡಿಯತಾವ ಜಂಪ, ಸರ್ತಿಗೊಂದ ಇಂಚ ಇಂಚ. ಈ ಸೀರೋಳ ಪೀಸ ಬಾರಿ ನಿನ್ನ ಡ್ಯಾನ್ಸ, ಗುದ್ದಿದಂಗ ಟೈಗರ್ ಬೇಸ. ಹಾಲಗಲ್ಲ ಕೆಂಪ ಹೊಡಿಯತಾವ ಜಂಪ, ಸರ್ತಿಗೊಂದ ಇಂಚ ಇಂಚ. ಈ ಸೀರೋಳ ಪೀಸ ಬಾರಿ ನಿನ್ನ ಡ್ಯಾನ್ಸ, ಗುದ್ದಿದಂಗ ಟೈಗರ್ ಬೇಸ. ನೀ ಬಾಳ ಹುಳಗಡಿಕೆ ನಾ ಬಾಳ ಮೂಗಕ್ಕೆ, I love you ಹೇಳ ಸ್ವೀಟಿ. ಏನ ಚಂದ ಐತಿ ನಿನ್ನ ಮೈಗುಣ, ಇಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಇಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಲಲ ಲಾ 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 ಲಾ.
ಬಿಟ್ಟವೋ ನೀ ಪೂರಾ ಬಿಟ್.
ಹಿಡ್ದೇನಪ್ಪ ಬುಟ್ಟಿ ಗಟ್ಟಿ.
ಏ ನಿಮ್ಮ ಮೌನ ನಾಚಿಕೆ, ನಿಮ್ಮ ಮೌನ ನಾಚಿಕೆ. ನೀವೇನ್ ಅದೀರಲ್ಲ, ತಂದಿಗಳನ್ನ ಹಂದಿ ಕಾಯಾಕ ಹಚ್ಚಿ ಸಂಧಿ ಸಂಧಿ ತಿರ್ಗಾಕ ಹತ್ತೀರ.
ಅಪ್ಪ
ಯವ್ವ
ಸಣ್ಣ ಸಣ್ಣ ತಿರುಗಿಲ್ ಪಪ್ಪ.
ಮತ್ತೆ ಅವನಿಗೆ ಈ ಮಂದ್ಯಾಗ ನಿಂತು ಕೈ ಮಾಡಿ ಕರಿಲೆತ್ತಿದೆ ನೀವು.
ಇಲ್ಲ ಸೊನ್ನೆ ಮ್ಯಾಗೇನೋ ಟಕ್ಳೆ ನಿಂದ ಹೇಳ ಬಾಯ್ಬಿಟ್ಟು.
ಇಲ್ಲೋ ಮಾಮ, ಈ ಹೊಸ ಫ್ಲೈಟಿ ಲೈನ್ ಎಳ್ಯಾಕ ಬಂದೀನಿ.
ಮಾವ ಅಂದೆ ಅಂದ್ರ ಮಗನ ಮಾರಿಕೆತ್ತುವಂಗ ಹೊಡಿತೀನಿ. ಅಲ್ಲೋ ಮಗನ, ಮಾವ ಅಂತ ಹೆಣ್ಣ ಕೇಳಾಕ ಬಂದೆ ಅಂದ್ರ ಮಗನ ನಿನ್ನ ಕಣ್ಣ ಕೀಳ್ತೀನಿ. ಯವ್ವ ತಂಗಿ, ಈ ಕೆಟ್ಟ ಹಲಕಟ್ ನನ್ನ ಮಗನ ಸಂಗಟ ಯಾಕೆ ನೀ ಹಾಡಿ ಕುಣ್ಯಾಕತ್ತಿದಿ?
ಯಪ್ಪ ಏನ್ ಪಪ್ಪ? ಇಲ್ಪ ಇನ್ ಮೇಲೊತ್ತು ಏನೂ ಮಾಡಂಗಿಲ್ಲ, ನಾವು ಏನ್ ಮಾಡ್ತಾನೆ ಎಲ್ಲ ಮಾಡಿಸ್ಕೋತೀನಿ.
ಯವ್ವ ಟೈಮ್ ಭಾಳ ಆಗ್ಯದ, ಮುಗಿಸ್ಬೇಕಾಗ್ಯದ, ನಾವು ಬರ ಬರ ಹೋಗು ನಡಿ.
ನನಗ ಆಗ ಹೇಳ್ಯಾರಪ್ಪ, ನೀವು ಮುಗಿಸಿದ್ರ ಕಾಲ್ ಮರಿ.
ಅದಕ್ಕ ನಡಿಯವ, ಹೋಗುನ್ ಪಾಟ್ನ ಹೋಗು ನಡಿ ನೋಡೋಣ.
ಸಿದ್ಯಾ ಬರ್ಲನಾ
ಇನ್ನೊಂದು
ಸಿದ್ದಣ್ಣ? ಬರ್ಲಿ
ನಿಮ್ಮ ಅಪ್ಪಕರ ಹೋಗಬಿಡುದು. ಮುಂಜಾನೆ 6ಕ್ಕೆ ನಾನು ಜಿಂದ ಸಿಗುತ್ತೆ ಗುಡಿ ಬಾಂಗಲಂ ತಂತು ನಾನೇನಾ.
ಮಗನ ಮಸಡಿ ನೋಡ್ಕೊ ಮಾಂಗಲ್ಯಂ ತಾಂತು ಹೇಳ್ತೇವೆ ನಾವು.
ಏರು ಮಧು, ನೀನೇ
ಅಪ್ಪ,
ಯವ್ವ
ಹಿಂಗಂದ್ರೆ ನಾ ಯಾ ಮಾಡ್ಲಿ?
ನನಗೊಂದು ಡೌಟು.
ಹೊಯ್ಕೊಳ್ಳಿ ನಿಂತು
ಯಾಕೆ ಏನು ಡೌಟ್ ಅದು?
ಅಂದ್ರೆ ಏಸ್ರಾಗೈತೆ ಅಂತ.
ಕಳ ಕುಬ್ಸ ಮಾಡ್ಬೇಕಾಗ್ಯದವ.
ಪೂರ ದಿನದಾಗ್ಯದಾವ ಈಗ. ಹ್ಞೂ ಅಂದ್ರೆ ಹ್ಞೂನೇ.
ಅಪ್ಪ,
ಯವ್ವ
ಆ ಕೂಸಿನ ಹೆಂಗ್ ಹೊರಗೆ ತೆಗೆದು JCB ತರ ನಾನು
JCB ಬ್ಯಾಡತ್ತೇನ. ಅಲ್ಲಿ ನಮ್ಮ ಹಳದಾಗ ಒಂದು ದೊಡ್ಡ ಬಾವಿ ಅದು ಜಿಗಿಸಿಬಿಡೋಣ ಮ್ಯಾಲೆ ಅಂದು ಕಾಡ್ಯಾಕೆ
ನವನ ಹಂಗಿದ್ರು ಎಲ್ಲಾರು ಹಂಗ ಮಾಡ್ತಿದ್ರು.
ನಾವು ಮತ್ತೆ ಹೆಂಗಂತ ಹೇಳ್ತಾನ ನೋಡಲ್ಲ, ಹೀಗೆ ಈ ಸದ್ದಿ ಆತ.
ಏ ಮಾರಾಯ, ಎದಕ್ಕೆ ಹಳದಾಗ ಹೋತಿ? ನಮ್ಮ ಬೇವ್ರ ಡಾಕ್ಟರ್ ಅದಾರ, ಅಂತ ಬರೀ ಫೇಮಸ್ ಡಾಕ್ಟ್ರ್.
ಆ ಹಿಂಗ
ಬಿಟ್ಟಿದಿ ಮಗನ, ಅಲ್ಲೇ ಗೊತ್ತ ಆ ಬಾಯಿ ಈ ಬಾಯಿ ಅಂತೇಳಿ.
ಅಂದ್ರ ಇವೇನ
ಮೂರು ಬಿಟ್ಟಾವ ಯವ್ವ. ನಡಿಯವ ಯಾಕಮ್ಮ
ಬರ್ತೀನಿ ರಜಾ, ಬಾಯ್ ಬಾಯ್.
ಯವ್ವ, ಬಾಳತನ ಮಾತಾಡ್ಬೇಡ ಯವ್ವ, ನಮ್ಮ ಕಲ್ಲು ತೋಡು ಹೋಗಿತ್ತಾರ, ಬಾ ಪಟ್ನೆ ಹೋಗುನು.
ಬರ್ಲಾ ತಕ್ಕಳಿಯ?
ಬಾಬಾ.